ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಆಲೂಗಡ್ಡೆ ಉಪಯೋಗಿಸಿ ಸಂಜೆ ಟೈಮ ಸ್ನ್ಯಾಕ್ಸ್ ಮಾಡತ್ತೀನಿ ನಾನು. ನೋಡಿ, ಒಂದು ಆಲೂಗಡ್ಡೆ ಬೇಯಿಸ್ಬಿಟ್ಟು ತೊಗೊಂಡಿನಿ. ಇವಾಗ ಇದನ್ನ ಮ್ಯಾಶ್ ಮಾಡತ್ತೀನಿ ಆಲೂಗಡ್ಡೆ. ಸಂಜೆ ಟೈಮ ಏನರ ತಿನ್ಬೇಕು ಅನಿಸಿದಾಗ ಒಂದು ಆಲೂಗಡ್ಡೆ ಉಪಯೋಗಿಸಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವಾಗ ಆಲೂಗಡ್ಡೆ ಎಲ್ಲ ಮ್ಯಾಶ್ ಮಾಡೀನಿ. ಇವಾಗ ತೆಗೆದುಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಇವಾಗ ಇದಕ್ಕೆ ನಾನು ಕಾರ್ನ್ಫ್ಲವರ್ ಹಾಕ್ಕೊಳಕತ್ತೀನಿ. 2 ಸ್ಪೂನ್ ಅಟ್ಟ ಕಾರ್ನ್ಫ್ಲವರ್ ಹಾಕ್ಕೊಳಕತ್ತೀನಿ. ಹಾಗೆ 2 ಸ್ಪೂನ್ ಅಟ್ಟ ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಇವಾಗ ಸ್ವಲ್ಪ ಅಜವಾಯಿನ್ ಹಾಕ್ಕೊಳಕತ್ತೀನಿ. ಅಜವಾಯಿನ್ ಹಾಕಿಬಿಟ್ಟು ಇವಾಗ ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡೀನಿ, ಬ್ಲ್ಯಾಕ್ ಪೆಪ್ಪರ್ ಪುಡಿ, ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿಬಿಟ್ಟು ಎಲ್ಲ ಇದನ್ನು ಮಿಕ್ಸ್ ಮಾಡತ್ತೀನಿ. ಇವಾಗ ನೋಡಿ, ಎಲ್ಲ ಇದನ್ನು ಕಲಸಾಕತ್ತೀನಿ. ಇವಾಗ ನೋಡಿ, ನಾದಿ ಹಿಟ್ಟೆಲ್ಲ ನಾದಿ ಇಟ್ಕೊಂಡಿನಿ ನಾನು. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡೀನಿ. ಕೈಗೆ ಎಣ್ಣೆ ಹಚ್ಚಿಬಿಟ್ಟು ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಚಪಾತಿ ಮನೆ ಮ್ಯಾಗ ಉದ್ದಕ್ಕೆ ಇದನ್ನು ಕೋಡುಬಳೆ ಮಾಡ್ತೀವಿ, ಆ ಥರ ಮಾಡಿ ನಾವು ಉದ್ದಕ್ಕೆ ಮಾಡೀನಿ ನೋಡಿ. ಇದೇ ಥರ ಎಲ್ಲ ಮಾಡಾಕತ್ತೀನಿ. ಸಣ್ಣ ದೊಡ್ಡ ಮಾಡೀನಿ ನಾನು. ಒಂದು ಸಣ್ಣ ಒಂದು ದೊಡ್ಡ ಮಾಡೀನಿ ನೋಡಿ, ಒಂದೊಂದು ಸಣ್ಣ ಒಂದು ದೊಡ್ಡ ಮಾಡೀನಿ. ಅದೇ ಥರ ಸೇಮ ನೋಡಿ ಮಾಡಿ ಇಟ್ಕೊಂಡು ನಾನು ಅಷ್ಟು. ಎಣ್ಣೆ ಕಾಸಕ್ಕೆ ಇಟ್ಟಿದ್ದು ನಾನು. ಎಣ್ಣೆ ಕಾದಿತ್ತು. ಇವಾಗ ಒಂದೊಂದು ಎಣ್ಣೆ ಒಳಗೆ ಹಾಕ್ಕೊಳಕತ್ತೀನಿ.
ಉರಿ ಕಡಿಮೆ ಇಟ್ಕೊಂಡ ಇವನ್ನ ಹಾಕ್ಕೊಳಕತ್ತೀನಿ ನಾನು. ನೋಡಿ, ಇವಾಗ ಅಷ್ಟು ಹಾಕೀನಿ. ಇವಾಗ ಹಾಕಿದಾಗನ ಸ್ವಲ್ಪ ಹೊತ್ತು ಬಿಡಬೇಕು. ಹಾಕಿದಾಗನ ಸ್ಪೂನು ತಿರುಗಿ ಹಾಕ್ಬಿಡ್ದವನ್ನ. ಇವಾಗ ನೋಡಿ, ಸ್ವಲ್ಪ ಹೊತ್ತು ಬಿಟ್ಟಿದ್ದು ನಾನು. ಇವಾಗ ಮಿಕ್ಸ್ ಇವನ್ ಮಾಡತ್ತೀನಿ ನೋಡಿ, ಹೊಳಿಸಿ ಹಾಕಾಕತ್ತೀನಿ. ಕ್ರಿಸ್ಪಿ ಆಗೋ ಮಟ್ಟ ಕರಿಬೇಕು. ನೋಡಿ, ಇವಾಗ ಕ್ರಿಸ್ಪಿಯಾಗಿ ಆಗ್ಯಾವು, ಕಲರು ಹೆಂಗಾಗಿದೆ ನೋಡಿ. ಇವಾಗ ತೆಗೆದುಬಿಟ್ಟು ನೋಡಿ, ತೆಗೆದು ಇಟ್ಕೊಂಡಿನಿ. ಇವಾಗ ಅದೇ ಥರ ಅಷ್ಟು ಮಾಡಿ ಅಷ್ಟು ತೆಗೆದು ಇಟ್ಕೊಂಡು ನಾನು. ನೋಡಿ, ಅಷ್ಟು ಮಾಡಿ ಇಟ್ಕೊಂಡಿನಿ. ಇವಾಗ ಇದಕ್ಕೆ ನಾನು ಖಾರದ ಪುಡಿ ಹಾಕೊಳಕತ್ತೀನಿ. ಸ್ವಲ್ಪ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲೆ ಪುಡಿ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನೆಲ್ಲ ಎಲ್ಲ ಮಿಕ್ಸ್ ಮಾಡತ್ತೀನಿ. ನೋಡಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಆಗ್ಯಾವು, ಸೌಂಡ್ ಕೇಳಿಸ್ತಿರ್ಬೇಕು. ಹಾಗೆ ಸಂಜೆ ಟೈಮ್ ಏನರ ತಿನ್ಬೇಕು ಅನಿಸಿದಾಗ ಈ ಥರ ಮಾಡ್ಕೊಂಡು ತಿನ್ಬೋದು. ಆದರೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ವಿಡಿಯೋ ಇಷ್ಟ ಆದ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.